Hello, good evening. So ಇವಾಗ ಆ್ಯಕ್ಚುಲಿ ಏನು ಗೊತ್ತಾ, ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಅಂದರೆ ಈವ್ನಿಂಗ್ ಅಂದರೆ ಈ ಕಡೆ ಈವ್ನಿಂಗು ಅಲ್ಲ, ಈ ಕಡೆ ಆಫ್ಟರ್ನೂನ್ ಅಲ್ಲ. ಆಲ್ರೆಡಿ ಟೈಮ್ ಬಂದು ಆಲ್ಮೋಸ್ಟ್ ತ್ರೀ ತ್ರೀ ತರ್ಟಿ ಆಗಿಬಿಟ್ಟಿದೆ. ಸೊ ಸನ್ ನೋಡಿ, ಅಲ್ಲಿ ಮೋಡ ಕೂಡ ಹೆಂಗಿದಾಗಿದೆ ತೋರಿಸ್ತೀನಿ ನೋಡಿ. ನೋಡಿ, ಮೂರುವರೆಗೆ ಆ್ಯಕ್ಚುಲಿ ಹೆಂಗೆ ಒಳ್ಳೆ ಚಂದ್ರ ಕಾಣಿಸೋ ಥರ ಕಾಣಿಸ್. ವೆದರ್ ಅಂತೂ ಈಗ ತುಂಬ ಚಿಲ್ಲಾಗಿದೆ. ಅಡುಗೆ ಕೂಡ ಮಾಡಿಸಿದ್ದಾರೆ. ಸೊ ನಾನು ಏನು ಮಾಡಿಸಿದ್ದಾರೆ ಏನು ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಆ್ಯಕ್ಚುಲಿ ಇವತ್ತು ಆಲೂಗೆಡ್ಡೆ ಕೀಳಿಸ್ತಾ ಇದ್ದೀವಿ ಹೊಲದಲ್ಲಿ. ಆಲೂಗೆಡ್ಡೆ ಕೀಳಿಸ್ಬೇಕಾದ್ರೆ ಹೋಟೆಲಲ್ಲಿ ತರೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಗೈಸ್, ಹೋಟೆಲಲ್ಲಿ ಯಾರೂ ಏನೂ ಮಾಡಿಲ್ಲ. ಸೊ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಲೋಕಿ ಕೂಡ ಸಂತೆಗೆ ಹೋಗಿ ಡೈರೆಕ್ಟಾಗಿ ಆ್ಯಕ್ಚುಲಿ ಇಲ್ಲಿಗೆ ಬಂದಿದ್ದಾನೆ. ಸೊ ಅವನು ಕೂಡ ಹೆಲ್ಪ್ ಮಾಡ್ತಿದ್ದಾನೆ. ನೋಡ್ತಾ ಇರ್ಬೋದು ನೀವು ಅಲ್ಲಿ. ಪಾಪ ಸಂತೆಯಿಂದ ಬಂದು ಒಂದು ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ತಗೊಂಡಿಲ್ಲ, ಹಾಗೆ ಮಾಡ್ತಾ ಇದ್ದಾನೆ. ನಾನು ಇವತ್ತು ಬೆಳಗ್ಗೆಯಿಂದ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇಲ್ಲೇ ಇದ್ದೀನಿ. ಸೊ ಲೋಕಿ ಇರಲಿಲ್ವಲ್ಲ, ಸೊ ಹಾಗಾಗಿ ಹೊಲದಲ್ಲೇ ನೋಡಿಕೊಂಡು ಇದ್ದೆ. ಈಗ ಇನ್ನೇನು ಅವರು ಊಟಕ್ಕೂ ಕೂಡ ಹೋಗ್ತಾರೆ. ಆ್ಯಕ್ಚುಲಿ ಲೇಟ್ ಸ್ವಲ್ಪ ಪೆಂಡಿಂಗ್ ಇದೆ ಕೆಲಸ ಅಂತ ಹೇಳಿ ಇದನ್ನು ಮುಗಿಸ್ಬಿಟ್ಟು ಊಟಕ್ಕೆ ಹೋಗ್ತಾರೆ. ಊಟಕ್ಕೆ ಇವತ್ತು ಬಿರಿಯಾನಿ ಮಾಡಿಸ್ಕೊಂಡಿದ್ವಿ. ಬಿರಿಯಾನಿ ಊಟ ಎಲ್ಲ ಮುಗಿಸ್ಕೋಬೇಕು. ಸೊ ನೋಡಬೇಕು, ಆ್ಯಕ್ಚುಲಿ ನಾನೇನು ಅಡುಗೆ ಮಾಡ್ತಿಲ್ಲ. ಸೊ ಇಲ್ಲೇ ಸ್ವಾಮಿ ಫ್ರೆಂಡ್ಸೇ ಮಾಡ್ತಿದ್ದಾರೆ. ಹೆಂಗೆ ಮಾಡಿದ್ದಾರೆ ಏನು ಅಂತ ಅವ್ರು ತಿಂದಮೇಲೆ ಅವ್ರ ಹತ್ರನೇ ಟೇಸ್ಟ್ ಕೇಳ್ತೀನಿ. ಈಗ ಅಲ್ಲಿ ಹೊಲದಲ್ಲೆಲ್ಲ ತುಂಬ್ತಾ ಇದ್ದಾರೆ, ಹೆಂಗೆ ತುಂಬ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ಪಾಪ ರೈತರ ಕಷ್ಟ ಎಷ್ಟಿರುತ್ತೆ ಅಂತ ನನಗೆ ಹಳ್ಳೀಲಿ ಮದುವೆ ಆಗಿ ಬಂದ ಮೇಲೆ ಗೊತ್ತಾಗ್ತಾ ಇದೆ. ಸುಮ್ಮನೆ ಈಸಿಯಾಗಿ ನಾವಂತೂ ಏನಂದರೆ ಅಂಗಡೀಲಿ ತಗೊಂಡು ಈಸಿಯಾಗಿ ತಿಂದುಬಿಡ್ತೀವಿ. ನನ್ನ ಮಗ ಅಲ್ಲಿ ನಮ್ಮ ಅಮ್ಮನ ಹತ್ರ ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಬನ್ನಿ, ಯಾರ್ಯಾರು ಹೆಂಗೆ ತುಂಬ್ತಾರೆ ಅಂತ ತೋರಿಸ್ತೀನಿ. ಸೊ ನೋಡ್ತಿರ್ಬೋದು, ಪಾಪ ಲೇಡೀಸು ಲೇಡೀಸು ಅಂತಲೂ ನೋಡಲ್ಲ, ಅಷ್ಟೊಂದು ಎಫೆಕ್ಟ್ ಹಾಕಿ ಅವರು ಕೂಡ ತುಂಬ್ತಾ ಇದ್ದಾರೆ. ಇನ್ನು ಹುಡುಗರೆಲ್ಲ ಇದನ್ನ ತುಂಬ್ತಾ ಇದ್ದಾರೆ ನೋಡಿ. ನಾನು ಲೋಕಿನೂ ಕೂಡ ತೋರಿಸ್ತೀನಿ ಹೆಂಗೆ ಮಾಡ್ತಿದ್ದಾನೆ ಅಂತ.
ಇನ್ನು ಟೈಮ್ ಆ್ಯಕ್ಚುಲಿ ಲೋಕಿ ಸಂತೆಗೆ ಹೋಗಿ ಬಂದಿದ್ದು, ಸೊ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ಪಾಪ ಅವನು ರೆಸ್ಟು ತೊಗೊಂಡಿಲ್ಲ, ಹಾಗೆ ಬಂದ. ಇನ್ನು ಲಿಕ್ಕಿನೂ ಕೂಡ ಹಾಗೆ ಇಲ್ಲೇ ಹೆಲ್ಪ್ ಮಾಡ್ತಾಯಿದ್ದಾನೆ. ಇನ್ನು ಇವರೆಲ್ಲ ಹೆಲ್ಪ್ ಮಾಡ್ತಿದ್ರು ಎಷ್ಟು ಟೈಮ್ ಆಗಿದೆ ಅಂತ ಹೇಳಿದ್ರೆ ನೋಡೋಕ್ಕೆ.
ಈ ಥರ ಹೊಲದಲ್ಲಿ ಆ್ಯಕ್ಚುಲಿ ಅಲ್ಲಲ್ಲಿ ಅಲ್ಲಲ್ಲಿ ಈ ಥರ ಗುಡ್ಡೆ ಹಾಕ್ಕೊತಾರೆ. ಹಿಂಗೆ ಗುಡ್ಡೆ ಹಾಕ್ಕೊಂಡಿರೋದನ್ನು ಎಲ್ಲರೂ ಹಿಂಗೆ ಬ್ಯಾಸ್ಕೆಟಿಗೆ ತುಂಬಿಕೊಟ್ರೆ ಎತ್ತು ಹಾಕ್ಕೊಂಡೋಗಿ ಒಂದು ಕಡೆ ಡಂಪ್ ಮಾಡ್ತಾರೆ. ಸೊ ಕೀಳಬೇಕಾದ್ರೆ ಎಲ್ಲ ಆಗಲ್ಲ. ಇದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಸೆಕೆಂಡ್ ಟೈಮು ಎಲ್ಲ ಡಂಪ್ ಮಾಡ್ತಾ ಇರೋದು. ಫಸ್ಟು ಎಲ್ಲ ಒಂದ್ಸಲ ಕಿತ್ಕೊತಾರೆ, ಆಮೇಲೆ ಸೆಕೆಂಡ್ ಟೈಮು ಈ ಥರ ಅಲ್ಲಲ್ಲೇ ಗುಡ್ಡೆ ಹಾಕ್ಕೊಂಡು ತೊಗೊತಾರೆ. ಸೊ ಫಸ್ಟ್ ಟೈಮು ಅಂದರೆ ಹಾಗೆ ಟ್ಯಾಕ್ಟ್ರಲ್ಲಿ ಇದು ಮಾಡಿದರು. ಸೆಕೆಂಡ್ ಟೈಮು ಎತ್ತಲ್ಲಿ ಉಕ್ಕೆ ಹೊಡ್ಕೊಂಡು ತೊಗೊಂಡು ಹೋಗ್ತಾ ಇರ್ತಾರೆ. ಈಗ ಅಲ್ಲಲ್ಲೇ ಡಂಪ್ ಆಗಿರೋದು ನಾನು ಆಲ್ರೆಡಿ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ಸೊ ಈ ಡಂಪ್ ಆಗಿರೋದನ್ನು ಹಿಂಗೆ ಇಟ್ಟು ಈಗ ಎಲ್ಲರದ್ದು ಮಾಡ್ತಾಯಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ಲೇಟ್ ಮಾಡ್ತಾಯಿದ್ದಾರೆ ಅಂತ ಹೇಳಿ ಲೋಕಿ ಹೋಗಿದ್ದಾನೆ, ಸ್ವಲ್ಪ ಬೇಗ ಬೇಗ ಮಾಡಿ ಅಂತ. ಅವರಿಂದನೇ ಆ್ಯಕ್ಚುಲಿ ನಾವು ಕೂಡ ಹೋಗ್ತಾಯಿದ್ರೆ ಬೇಗ ಮಾಡ್ತಾರೆ. ಅಂದರೆ ನಾನಲ್ಲ, ಪಾಪ ಲೋಕಿ ಮಾಡ್ತಾ ಇರ್ತಾನೆ. ತುಂಬ ಕೆಲಸ ಮಾಡ್ತಾಯಿದ್ದಾನೆ ಇವತ್ತಂತೂ. ಆ್ಯಕ್ಚುಲಿ ಅವ್ನ ಮನೇಲಿ ರೆಸ್ಟ್ ತೊಗೊಂಡೆ ನಾಲ್ಕು ದಿನ ಆಗಿಬಿಟ್ಟಿದೆ. ಸೊ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದಾನೆ. ರೆಸ್ಟ್ ಕೊಟ್ಟಿಲ್ಲ ಅಂತ ಆ್ಯಕ್ಚುಲಿ ನನ್ನ ಕೂಡ ಟೀಸ್ ಮಾಡ್ತಾ ಇದ್ದಾನೆ. ಏನು ಮಾಡೋಕ್ಕಾಗಲ್ಲ, ನಾವೊಂದು ಪೊಸಿಷನಿಗೆ ಬರಬೇಕು ಅಂತ ಹೇಳಿದ್ರೆ ಮಾಡಲೇಬೇಕಾಗುತ್ತೆ ಗಾಯ್ಸ್. ಲೋಕಿ ನಾಲ್ಕು ದಿವಸದಿಂದ ಸಂತೆಗೆ ಹೋಗಿ ಮನೆಗೆ ಬಂದಿದ್ದಾನೆ. ಸೊ ಮನೆಗೆ ಬಂದು ಹೊಲ್ದ ಹತ್ರ ಡೈರೆಕ್ಟಾಗಿ ಬಂದಿದ್ದಾನೆ. ಹೆಂಗಿದ್ದಾನೆ ನೋಡಿ, ಅವನ ಅವತಾರ ಹೆಂಗಿದೆ, ಎಷ್ಟು ಕೆಲಸ ಮಾಡ್ತಾ ಮಾಡ್ತಾ ಇದ್ದಾನೆ ಅಂತ ನನ್ನಂತೂ ತುಂಬ ಲುಕ್ಕಲ್ಲಿ ನೋಡ್ತಾ ಇದ್ದಾನೆ. ಮನೆಗೆ ಬಂದು ರೆಸ್ಟ್ ಕೊಡ್ತೀರಾ ಮಾಡಿಸ್ತಾ ಇದೀಯ ಅಂತ. ಸೊ ತುಂಬ ಜನ ಬಂದಿದ್ದಾರೆ, ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಬಂದಿದ್ದಾರೆ. ಸೊ ನೋಡ್ತಿರ್ಬೋದು, ಆ್ಯಕ್ಚುಲಿ ಇಲ್ಲೊಂದು ಬ್ಯಾಚ್ ಮಾಡ್ತಾಯಿದೆ, ಇನ್ನು ಆ ಕಡೆ ಕೂಡ ಆ ಕಡೆ ಕೂಡ ಒಂದು ಬ್ಯಾಚ್ ಮಾಡ್ತಾ ಇದ್ದಾರೆ. ಸೊ ಎಷ್ಟೊಂದು ಜನ ಮಾಡಿದ್ರು ಕೆಲಸ ಸಾಕ್ತಿಲ್ಲ. ನೋಡೋಣ ಬನ್ನಿ ಎಷ್ಟು ಡಂಪ್ ಮಾಡಿದ್ದಾರೆ ಅಂತ. ಸೀಬೆಕಾಯಿ ಅಮ್ಮ ಅಂತ ಕರೀತಾ ಇದ್ದಾನೆ. ಆ್ಯಕ್ಚುಲಿ ಅಲ್ಲೊಂದು ಮರ ಇದೆ, ಸೊ ಆ ಮರದಲ್ಲಿ ಸೀಬೆಕಾಯಿ ಕೀಳ್ಕೊತಿದ್ರೆ ಲೋಕಿ ಸೀಬೆಕಾಯಿ ಅಮ್ಮ ಅಂತಿದ್ದಾರೆ. ಬನ್ನಿ ಎಷ್ಟು ಡಂಪ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಈಗ ಇನ್ನೂ ತುಂಬಾ ಡಂಪ್ ಮಾಡೋದಿದೆ. ಇದೆಲ್ಲ ಒಂದು ಕಡೆ ಹಾಕಿ ಎಷ್ಟಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್.
ಬೇಗ ಸಾಗಲ್ಲ ಅಂತ ಹೇಳಿ ಬೇಗ ಬೇಗ ಲೋಕಿನೂ ಕೂಡ ಹೆಲ್ಪ್ ಮಾಡ್ತಾಯಿದ್ದ. ಇನ್ನು ತುಂಬ ಜನ ಇದ್ದರು ಪಾಪ, ಕೆಲಸ ಜಾಸ್ತಿ ಇತ್ತು ಅಂತ ಹೇಳಿ ಮನೇಲೇ ಬಿರಿಯಾನಿ ಮಾಡೋಣ ಅಂತ ಹೇಳಿ ಕೆಲಸದವ್ರಿಗೆಲ್ಲ ಬಿರಿಯಾನಿ ಮಾಡಿಸಿದ್ವಿ. ಇನ್ನು ಅದೇ ಊಟ ನಮಗೂ ಟೈಮ್ ಆಲ್ರೆಡಿ ಆಗೋಗಿತ್ತು, ಮೂರುವರೆ ನಾಲ್ಕು ಗಂಟೆ ಆದ್ರೂ ಊಟ ಮಾಡಿರಲಿಲ್ಲ ಅವರು. ಯಾಕೆಂತ ಹೇಳಿದ್ರೆ ಇನ್ನೊಂದು ಬ್ಯಾಚ್ ಬಂದು ಲೇಟಾಗಿ ಬಂದಿದ್ದರು. ಸೊ ಇಬ್ಬರು ಒಟ್ಟಿಗೆ ಮಾಡೋಣ ಅಂತ ಹೇಳಿ ಅವರು ಬ್ಯಾಲೆನ್ಸ್ ಮಾಡ್ಕೊತಾಯಿದ್ರು. ನಾವು ಆ್ಯಕ್ಚುಲಿ ಟೈಮ್ ಆಗೋಗಿದೆ ಊಟ ಮಾಡಿ ಅಂತ ಹೇಳ್ತಾಯಿದ್ವಿ. ಇಲ್ಲ ಅವ್ರದ್ದು ಅವರು ಒನ್ ಅವರ್ ಇವ್ರಿಗೂ ಒನ್ ಅವರ್ ಡಿಫ್ರೆನ್ಸ್ ಇತ್ತು. ಹಾಗಾಗಿ ಯೂಶ್ವಲಾಗಿ ಅವರು ಊಟ ಮಾಡೋ ಟೈಮ್ ಬಂದು ಎರಡು ಗಂಟೆಗೆ ಊಟ ಮಾಡ್ತಾರೆ. ಬಟ್ ಇವತ್ತು ಸ್ವಲ್ಪ ಮೂರುವರೆ ಮೇಲೆ ಆಗೋಗಿತ್ತು. ಇನ್ನು ಬಿರಿಯಾನಿ ಮನೇಲೇ ಮಾಡಿರೋದ್ರಿಂದ ಇನ್ನು ನಾನೇನು ಮಾಡಿರಲಿಲ್ಲ. ಆ್ಯಕ್ಚುಲಿ ನನ್ನ ಮೈದನ ಫ್ರೆಂಡ್ಸೇ ಮಾಡಿದರು ಬಿರಿಯಾನಿ, ಬಾಯ್ಸೇ ಮಾಡಿದರು ಎಲ್ಲರೂ. ಸೊ ಬಿರಿಯಾನಿ ಹಾಕ್ಕೊಟ್ಟೆ. ಹೊಲ್ದಲ್ಲಿ ಕೂತ್ಕೊಂಡು ಈ ಥರ ಊಟ ಮಾಡೋದು ಏನೋ ಒಂಥರ ಖುಷಿ. ಆ್ಯಕ್ಚುಲಿ ಅವತ್ತು ಸ್ಯಾಟರ್ಡೇ, ಸೊ ನಾನು ತಿನ್ ತಿನ್ನಲ್ಲ. ಇನ್ನು ಚಿಕನ್ ಫಸ್ಟ್ ಆಫ್ ಆಲ್ ನಾನು ತಿನ್ನೋದೇ ಇಲ್ಲ. ಇನ್ನು ಲೋಕಿ ರಿತಿಕ್ಷಾ ಅಂತೂ, ರಿತಿಕ್ಷನ್ಗೆ ಆ್ಯಕ್ಚುಲಿ ತಿನ್ನೋಕ್ಕಿಷ್ಟ, ಬಟ್ ನಾನು ಬೈತೀನಿ ಅಂತ ಹೇಳಿ ಬೇಡ ಬೇಡ ಅಂತ ಅಂತಿದ್ಲು. ಇನ್ನು ಮಕ್ಕಳ ಆಸೆ ಹಂಗೆ ಯಾಕೆ ಇದು ಮಾಡಬೇಕು ಅಂತ ಹೇಳಿ ಫಸ್ಟು ಅವರಾದರೆ ದುಡ್ದಿದ್ದಾರಲ್ವ, ಸೊ ದುಡಿಯೋರಿಗೆ ನೋಡ್ಕೋಬೇಕು ಅಂಥೇಳಿ ಫಸ್ಟು ಕೆಲಸ ಮಾಡೋರಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು, ಸೊ ಅವರು ತಿಂದು ಒಂದು ಸ್ವಲ್ಪ ಅವರೆಲ್ಲ ರೆಸ್ಟ್ ತೊಗೊಳ್ತಾಯಿದ್ರು. ಸೊ ತಿಂಡಿ ಊಟ ಎರಡೂ ಆಗ ಅವ್ರಿಗೆ ಅದೇ ಆಗಿಬಿಟ್ಟಿತ್ತು ಅವತ್ತು. ಸೊ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾಯಿದ್ರು.
ಇನ್ನು ಅವರೆಲ್ಲ ತಿಂದಮೇಲೆ ಹೊಲದಲ್ಲಿ ಅವರು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇನ್ನು ನಾನು ಕೂಡ ಎಲ್ಲರಿಗೂ ಹಾಕ್ಕೊಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ಅವರೇ ಆಗಿಬಿಟ್ಟಿತ್ತು. ಯಾಕೆ ಅಂತ ಹೇಳಿದ್ರೆ ನಲ್ವತ್ತು ಜನ ಇದ್ದರು, ನಾನು ಆಲ್ರೆಡಿ ತೋರಿಸಿದ್ದೀನಿ ಫಸ್ಟ್ ಬ್ಯಾಚು ಸೆಕೆಂಡ್ ಬ್ಯಾಚು ಅಂತ. ಇನ್ನು ನಮ್ಮ ಮನೆಯವರು ಅಂತ ಸೇರಿಸಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಇನ್ನು ಲೋಕಿ ಲೋಕಿ ಫ್ರೆಂಡ್ಸ್ ಒಂದಿಬ್ಬರು ಎಲ್ಲರೂ ಇದ್ರಲ್ಲ. ಸೊ ಈ ಸೈಡೆಲ್ಲ ಲೋಕಿ ಫ್ರೆಂಡ್ಸ್ ಕೂತಿದ್ರು, ಇನ್ನು ಈ ಕಡೆ ಎಲ್ಲ ಕೆಲಸದವ್ರು ಕೂತ್ಕೊಂಡಿದ್ದಾರೆ, ಇನ್ನು ನೋಡ್ತಿರ್ಬೋದು. ಸೊ ಅವ್ರದ್ದೆಲ್ಲ ಅಷ್ಟು ಊಟ ಎಲ್ಲ ತಿಂದಾದಮೇಲೆ ಲಾಸ್ಟಿಗೆ ಬಂದು ಆಲೂಗಡ್ಡೆ ಎಲ್ಲ ಟೈಮ್ ಆಗಿತ್ತು ಅಂತ ಹೇಳಿ ಈ ಥರ ಡಂಪ್ ಮಾಡ್ತಿದ್ದಾರೆ, ನೀವು ನೋಡ್ತಿರ್ಬೋದು. ಇನ್ನು ಮಳೆ ಬಂದರೆ ಕಷ್ಟ ಅಂತ ಹೇಳಿ ಟಾರ್ಪಲ್ಲು ಕೂಡ ತೊಗೊಂಡಿದ್ದಾರೆ. ಸೊ ನೋಡಬೇಕು ಎಷ್ಟಾಗುತ್ತೆ ಏನು ಅಂತ ಹೇಳಿ. ಇನ್ನು ಸಂಜೆ ಆಲ್ಮೋಸ್ಟ್ ಅವ್ರು ಊಟ ಮಾಡಿ ಮತ್ತೆ ಕೆಲಸ ಮಾಡೋಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿದೆ. ಇನ್ನೇನು ಮನೆಗೆ ಕೂಡ ಹೊರಡಬೇಕು. ಸೊ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಹೊಲದಿಂದ ಮನೆಗೂ ಬಂದು ಮನೇಲೆಲ್ಲ ದೀಪ ಹಚ್ಚಿದ್ದೀನಿ. ಸೊ ನೀವು ನೋಡಿದ್ದೀರಾ ಅಂದ್ಕೊತೀನಿ. ರಿತಿಕ್ಷನ್ದು ಎಕ್ಸಾಮ್ ಇದೆ, ಸೊ ಅವಳು ಕೂಡ ಓದ್ಕೊಂಡು ಓದ್ಕೊತಾ ಇದ್ದಾಳೆ. ಆ್ಯಕ್ಚುಲಿ ಆಲೂಗಡ್ಡೆ ಎಲ್ಲ ಅಲ್ಲೇ ಡಂಪ್ ಮಾಡಿ ಇಟ್ಟಿದ್ದೀನಿ. ಸೊ ಯಾಕೆ ಡಂಪ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಈಗ already almost seven o'clock ಆಗಿಬಿಟ್ಟಿದೆ. ಸೊ ಟೈಮ್ ಕೂಡ ತೋರಿಸ್ತೀನಿ ನೋಡಿ, ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ ಎಕ್ಸಾಕ್ಟು. ನೋಡಿದ್ದೀರಾ ಅಂದ್ಕೊತೀನಿ, ಸಿಕ್ಸ್ ಫಾರ್ಟಿ ಫೈವ್. ಮನೆಗೆ ಬಂದು ಮನೇಲಿ ಕೂಡ ಸ್ವಲ್ಪ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಬೆಂಗಳೂರಿಗೆ ಹೊರಟಿದ್ದೀವಿ. ಯಾಕೆ ಏನು ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ನಿತಿನ್ ಗಣೇಶ ಕೂರಿಸ್ತಾ ಇದ್ದಾನೆ, ನಾಳೆ ಕೂರಿಸೋದು. ಸೊ ಇವತ್ತು ಹೋಗಿ ತಿರ್ಗಾ ನಾಳೆ ರಿಟರ್ನ್ ಆಗಿಬಿಡ್ಬೇಕು. ಆಲೂಗಡ್ಡೆಲಿ ಎಷ್ಟಾಯಿತು ಏನಾಯಿತು ಮತ್ತು ಎಷ್ಟು ಲಕ್ಷ ಬಂತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ.